Friends, welcome to Hema Nagaraj Vlogs. ನಾನು ಹೇಮಾ. ದಸರಾ ಅಂದರೆ ಏನು ಹೇಳಿ? ಚಾಮುಂಡೇಶ್ವರಿ ಮತ್ತು ಅಂಬಾರಿ, ಮೈಸೂರು ಪ್ಯಾಲೇಸ್ಗೆ ಅಲಂಕಾರ ಅಥವಾ ದೀಪಗಳ ಅಲಂಕಾರ, ನೆಕ್ಸ್ಟ್ ನಮ್ಮ ಮೈಸೂರು ಪಾಕ್. ಸೊ ಇವತ್ತು ಮೋಸ್ಟ್ ರಿಕ್ವೆಸ್ಟೆಡ್ ಮೈಸೂರು ಪಾಕ್, ತುಪ್ಪದ ಹಾರ್ಲಿಕ್ಸ್ ಮೈಸೂರು ಪಾಕ್ ಈ ಹೇಮಾ ನಾಗರಾಜ್ ವ್ಲಾಗ್ಸಿಂದ ನಾನು ನಿಮಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ, ಓಕೆನಾ? ಬನ್ನಿ, ಯಾವ ರೀತಿ ಮಾಡೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾ ಇದ್ದೀನಿ. Welcome to my
so ಇನ್ನೇನು ಎಲ್ಲರಿಗೂ ಫೇವ್ರೇಟ್ ಆಗಿರೋ ಒಂದು ರೆಸಿಪಿ ತಂದಿದ್ದೀನಿ, ಅಂದರೆ ಮೈಸೂರು ಪಾಕ್. ಇದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಫ್ರೆಂಡ್ಸ್. ಒಬ್ಬರು ಶ್ವೇತಾ ಅನ್ನೋರು ನನಗೆ ಕಮೆಂಟ್ ಹಾಕಿದರು. ನನ್ನೊಂದು ವೀಡಿಯೋ ಇತ್ತು, ಅಂದರೆ ಮೈಸೂರು ಪಾಕ್ದೊಂದು ವೀಡಿಯೋ ವೈರಲ್ ಆಗಿತ್ತು, ಅದಕ್ಕೆ ಕಾಮೆಂಟ್ ಹಾಕಿದ್ದು, ಓಕೆನಾ ಸಿಸ್ಟರ್? ಅದನ್ನು ಸ್ವಲ್ಪ ಗಟ್ಟಿ ಮೈಸೂರು ಪಾಕ್ ಮಾಡಿದ್ದೆ ನಾನು. ಅದು ವೀಡಿಯೋ ಬೇಕು ಅಂತಲೇ ಗಟ್ಟಿ ಮೈಸೂರು ಪಾಕ್ ಮಾಡಿ ತೋರಿಸಿದ್ದೆ. ಅವರು ಸಿಸ್ಟರ್ ನನಗೆ ತುಪ್ಪದ ಮೈಸೂರು ಪಾಕ್ ಮಾಡಿ ತೋರಿಸಿ ಅಂತ ಸುಮಾರು ತಿಂಗಳಿಂದ ನನ್ನ ಕೇಳಿದರು. ನನಗೆ ಟೈಮ್ ಇರಲಿಲ್ಲ. ಸೊ ಶ್ವೇತಾ, ಇವತ್ತು ನಿಮಗೋಸ್ಕರ ಈ ನೀವು ಕೇಳಿರೋಂಥ ತುಪ್ಪದ ಮೈಸೂರು ಪಾಕ್ ತೊಗೊಂಡು ಬಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಸೊ ಇವತ್ತಿನ ತುಪ್ಪದ ಮೈಸೂರು ಪಾಕ್ ನೀವು ನೋಡಿ ಶ್ವೇತಾ, ನಿಮ್ಗೆ ಇಷ್ಟ ಆದರೆ ಗೊತ್ತಲ್ಲ, ಲೈಕು ಕಮೆಂಟು ಶೇರ್ ಮಾಡಿ ಅಂತ ಹೇಳ್ತಾ, ಈ ಬಾಯಿಗಿಟ್ಟರೆ ಕರ್ಗೋಗತ್ತೆ ರೀ, ಅಷ್ಟು ಚೆನ್ನಾಗಿದೆ. ನಿಮಗೆ ತುಪ್ಪ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಅರ್ಧ ತುಪ್ಪ ಅರ್ಧ ಎಣ್ಣೆ ಹಾಕ್ಕೊಳ್ಬೋದು, ಇಲ್ಲ ಪೂರ್ತಿ ಎಣ್ಣೆ ಹಾಕ್ಕೊಂಡು ಮಾಡ್ಬೋದು. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹೊಸಬ್ರಿಗೆ ಯಾರಾದರೂ ಗೊತ್ತಿಲ್ಲ ಮೈಸೂರು ಪಾಕ್ ಮಾಡೋಕ್ಕೆ ಅಂದರೆ ಈ ಸ್ಟೆಪ್ಸ್ನ ಫಾಲೋ ಮಾಡ್ಕೊಳ್ಳಿ. ಇದಕ್ಕೆ ವಿಶೇಷವಾಗಿ ನಾನು ಹಾರ್ಲಿಕ್ಸ್ ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ಹಾರ್ಲಿಕ್ಸ್ ತುಪ್ಪದ ಮೈಸೂರು ಪಾಕ್. ಒಂದು ಕಪ್ಪಷ್ಟು ಕಡಲೆ ಹಿಟ್ಟಿಗೆ ಎರಡು ಟೀ ಚಮಚದಷ್ಟು ನಾನಿಲ್ಲಿ ಹಾರ್ಲಿಕ್ಸ್ ಹಾಕಿದ್ದೀನಿ. ಇದೇ ಜಾಗದಲ್ಲಿ ನೀವು ಬೋರ್ನ್ವಿಟಾ ಹಾಕ್ಕೊಳ್ಬೋದು, ಬೂಸ್ಟ್ ಹಾಕ್ಕೊಳ್ಬೋದು, ಬಾದಾಮಿ ಪೌಡ್ರು ಹಾಕ್ಕೊಳ್ಬೋದು, ಮಿಲ್ಕ್ ಪೌಡ್ರು ಹಾಕ್ಕೊಳ್ಬೋದು. ನಾಲ್ಕು ಆಪ್ಷನ್ ಕೊಟ್ಟಿದ್ದೀನಿ, ನಾಲ್ಕು ವೆರೈಟಿ ಮೈಸೂರು ಪಾಕ್ ಮಾಡ್ಕೊಳ್ಬೋದು. ಅರ್ಧ ಕಪ್ಪು, ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ನಾನಿಲ್ಲಿ ತುಪ್ಪ, ಕಾಯಿಸಿ ಆರಿಸಿರೋ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ನಂದಿನಿ ತುಪ್ಪ, ಯಾವ ತುಪ್ಪ ಬೇಕಾದ್ರೂ ಹಾಕ್ಕೊಳ್ಳಿ, ಬೆಣ್ಣೆ ಹಾಕ್ಕೊಳಕ್ಕೆ ಹೋಗ್ಬೇಡಿ, ತುಪ್ಪ ಹಾಕ್ಕೊಳ್ಳಿ ಮೆಲ್ಟ್ ಮಾಡಿಕೊಂಡು. ಒಂದು ಕಪ್ಪು ಕಡಲೆ ಹಿಟ್ಟು, ಎರಡು ಚಮಚ ಹಾರ್ಲಿಕ್ಸ್ ಟೀ ಟೀ ಸ್ಪೂನಲ್ಲಿ, ಮತ್ತು ಅರ್ಧ ಕಪ್ಪಷ್ಟು ನಮ್ಮ ತುಪ್ಪ ಅಥವಾ ಎಣ್ಣೆ ಏನು ಬೇಕಾದ್ರೂ ಹಾಕ್ಕೊಳ್ಬೋದು. ಚೆನ್ನಾಗಿ ಕಲಿಸ್ಬೇಕು. ಹೆಂಗೆ ಕಲಿಸ್ಬೇಕು ಅಂತ ನಾನು ನಿಮಗೆ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ. ಆಮೇಲೆ ಇಲ್ಲಿ ಕೆಲವ್ರು ಹೇಳ್ತಾರಲ್ಲ ಒಂದೆಳೆ ಪಾಕ ಎರಡೆಳೆ ಪಾಕ, ನಥಿಂಗ್, ಇದರಲ್ಲಿ ಯಾವ ಪಾಕನೂ ಬೇಡ. ನಾನು ಅಷ್ಟು ಈಸಿಯಾಗಿ ನಿಮ್ಗೆ ಹೇಳ್ಕೊಡ್ತೀನಿ. ಒಂದು ಚೂರು ನಿಮಗೆ ಒಡೆಯಲ್ಲ ಮೈಸೂರು ಪಾಕು, ಬಾಯಿಗಿಟ್ಟರೆ ಕರ್ಗೋಗುತ್ತೆ. ಸೊ ಮನೇಲಿರೋರೆಲ್ಲ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಕೇಳ್ತಾರೆ ನಿಮ್ಮನ್ನ. ನೋಡಿ, ಚೆನ್ನಾಗಿ ಕಲಿಸ್ಬೇಕು. ಟಿಪ್ ನಂಬರ್ ಒನ್, ಇದನ್ನು ಸ್ಮೂತ್ ಬ್ಯಾಟರ್ ಮಾಡ್ಕೊಳ್ಬೇಕು. ಟಿಪ್ ನಂಬರ್ ಒನ್ ಏನು ಹೇಳಿ? ಸ್ಮೂತ್ ಬ್ಯಾಟರ್ ಅಂದರೆ ಚೆನ್ನಾಗಿ ಕಲಿಸ್ಬೇಕು. ಬಜ್ಜಿ ಬೋಂಡಕ್ಕೆಲ್ಲ ನಾವು ಫ್ಲಫಿಯಾಗಿ ಬರಬೇಕು, ಬೋಂಡ ಬಜ್ಜಿ ಅಂದ್ಬಿಟ್ಟು ಚೆನ್ನಾಗಿ ಕಲಿಸ್ತೀವಿ ನೋಡಿ. ಈ ಹದ ನಿಮ್ಗೆ ಹದ ಆಯಿತಾ, ಇದು ಗೊತ್ತಾಯ್ತಾ? ಒಂದು ಐದು ನಿಮಿಷ ಅದು ರೆಸ್ಟ್ ಮಾಡಬೇಕು. ಈಗ ಅದನ್ನು ಯೂಸ್ ಮಾಡೋಂಗಿಲ್ಲ. ಅದು ಐದು ನಿಮಿಷ ರೆಸ್ಟ್ ಆದಮೇಲೆ ಒಂದು ಕಪ್ ಕಡಲೆ ಹಿಟ್ಟಿಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದು ಪರ್ಫೆಕ್ಟ್ ಮೆಷರ್ಮೆಂಟು. ಅದಕ್ಕೆ ಒಂದು ಕಾಲು ಬಟ್ಲಷ್ಟು ನೀರು ತಗೊಂಡು ಸಕ್ಕರೆ ಚೆನ್ನಾಗಿ ಕರಗಬೇಕು. ಅಂದರೆ ಆ ನೀರಲ್ಲಿ ಚೆನ್ನಾಗಿ ಕರಗಿ ನಾವು ಎರಡು ಬೆಟ್ಟು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಈ ಥರ ಅಂಟಬೇಕು ನಿಮಗೆ. ಒಂದೆಳೆ ಪಾಕ ಬೇಡ ನನಗೆ, ಆವಾಗಲೇ ಸಾಫ್ಟ್ ಮೈಸೂರು ಪಾಕ್ ಬರುತ್ತೆ ನಿಮಗೆ. ಅಂಟಿದ್ರೆ ಸಾಕು, ಒಂದು ಐದರಿಂದ ಆರು ನಿಮಿಷ ತೊಗೊಳುತ್ತೆ. ಒಂದು ಚಮಚದಷ್ಟು ಏಲಕ್ಕಿ ಪೌಡ್ರು ಹಾಕ್ಕೊಳ್ಳಿ.
ಒಂದು ಬೌಲ್ನ ಗ್ರೀಸ್ ಮಾಡಿ ಇಟ್ಕೊಂಬಿಡೋಣ ತುಪ್ಪ ಹಾಕಿ. ಆಮೇಲೆ ಇನ್ನೊಂದು ಸೀಕ್ರೆಟ್ ಟಿಪ್ ಏನು ಗೊತ್ತಾ, ನೀವು ಮೈಸೂರು ಪಾಕ್ ಮುರಿಬೇಕಾದ್ರೆ ಹಿಂಗೆ ಹೊಡಿತೀರಲ್ಲ, ಆವಾಗ ನಿಮಗೆ ಯೆಲ್ಲೋ ಬ್ರೌನ್ ಒಂಥರ ಕಲರ್ ಕಾಣುತ್ತಲ್ಲ, ಡಬಲ್ ಶೇಡ್ ಕಲರು. ಎಸ್, ಆ ಡಬಲ್ ಶೇಡ್ ಕಲರೇ ಇವತ್ತು ತುಪ್ಪದ ಮೈಸೂರು ಪಾಕ್ ನಾನು ಮಾಡ್ತಾಯಿರೋದು. ಹೇಗೆ ಅಂತೀರಾ? ಅಲ್ಲೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳ್ತೀನಿ, ಯಾರಿಗೂ ಹೇಳಬೇಡಿ, ಓಕೆನಾ? ನೋಡಿ, ನಮಗೆ ಅಂಟುತ್ತೈತೆ ನೋಡಿ, ಹಿಂಗೆ ಅಂಟಬೇಕು ನನಗೆ. ನನಗೆ ಒಂದೆಡೆ ಪಾಕ ನಾನು ತಗೊಳ್ತಾ ಇಲ್ಲ, ಅಂಟಿದ್ರೆ ಸಾಕು. ಎಸ್, ಅಂಟ್ತಿದೆ. ಈಗ ಇದನ್ನು ಐದು ನಿಮಿಷ ರೆಸ್ಟ್ ಮಾಡಿದ್ವಾ, ಇದು ಚೆನ್ನಾಗಿ ಸೆಟ್ಟಾಗಿರುತ್ತೆ. ಕಡಲೆ ಹಿಟ್ಟು, ಹಾರ್ಲಿಕ್ಸ್ ಎಲ್ಲ ತುಪ್ಪನ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಅರ್ಧ ಕಪ್ ತುಪ್ಪ ಅಷ್ಟೇ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಓಕೆನಾ? ತುಪ್ಪದ ಮೈಸೂರು ಪಾಕ್ ಚೆನ್ನಾಗಿ ತುಪ್ಪ ಹಾಕೋಣ, ಮಾಡೋಕ್ಕೆ ಹೋಗ್ಬೇಡಿ ಹಂಗೆ. ನಾ ಹೇಳಿದ ಕನ್ಸಿಸ್ಟೆನ್ಸಿ ಅಷ್ಟೇ. ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಕಪ್ ಕಡಲೆ ಹಿಟ್ಟು, ಎರಡು ಟೀ ಚಮಚದಷ್ಟು ಹಾರ್ಲಿಕ್ಸು, ಬೋರ್ಮಿಟಾನೋ, ಮಿಲ್ಕ್ ಪೌಡ್ರು, ಬಾದಾಮಿ ಪೌಡ್ರು, ಮತ್ತು ಒಂದು ಕಪ್ಪಷ್ಟು ಸಕ್ಕರೆ, ಕಾಲು ಕಪ್ ನೀರು, ಅರ್ಧ ಕಪ್ಪಷ್ಟು ಎಣ್ಣೆ. ಎಣ್ಣೆ ಇಲ್ಲ ಅಂದರೆ ಬೆಣ್ಣೆ, ಬೆಣ್ಣೆ ಅಂದರೆ ಮೆಲ್ಟ್ ಮಾಡಿ ಹಾಕಬೇಕು ಬೆಣ್ಣೆ, ಓಕೆನಾ? ತುಪ್ಪ ಅರ್ಥ ಆಯ್ತಲ್ಲ ಫ್ರೆಂಡ್ಸ್? ಬೆಣ್ಣೆನ ಹೋಲ್ ಹಾಗೆ ಹಾಕಬೇಡಿ. ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳ್ತೀನಿ ಏನು ಅಂತ ನೋಡಿ. ಈ ಥರ ಒಂದು ಐದು ನಿಮಿಷ ಆದಮೇಲೆ ಚೆನ್ನಾಗಿ ಅದನ್ನು ಕಲಿಸ್ತಾ ಬನ್ನಿ, ಒಂದು ಸ್ಪ್ಯಾಚುಲಾ ಒಂದು ಸ್ಪೂನಿಂದ. ಫ್ರೆಂಡ್ಸ್, ಇಲ್ಲಿ ಒಂದು ಅಬ್ಸರ್ವ್ ಮಾಡಬೇಕು ನೀವು, ಎರಡು ಲೇಯರ್ ಆಗಿದೆ ಇಲ್ಲಿ ನನಗೆ ಮೈಸೂರು ಪಾಕ್. ನೋಡಿ, ಒಂದು ಗೂಡು ಗೂಡಾಗಿ ಮೇಲೆ ಬರ್ತಿದೆ, ಇನ್ನೊಂದು ಪ್ಲೇನ್ ಮೈಸೂರು ಪಾಕ್ ಇದೆ. ನನಗೆ ಗೂಡು ಗೂಡು ಮೈಸೂರು ಪಾಕ್ ಬೇಕು. ಸೊ ನೋಡಿ, ನಿಮ್ಗೆ ಕಾಣಿಸ್ತಿದೆಯಲ್ಲ, ನಾನು ನಿಮ್ಗೆ ತೋರಿಸ್ತೀನಿ ಅದು. ಇಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹಾಕೋದ್ರಿಂದ ಅದು ಎಡಿಟ್ ಆಗಿರ್ಬೇಕು ಮೋಸ್ಟ್ಲಿ. ಆ ಅರಿಶಿನನೇ ಆ ಎಫೆಕ್ಟ್ ಕೊಡೋದು ನಮಗೆ, ಬ್ರೌನು ಮತ್ತು ಯೆಲ್ಲೋ ಎಫೆಕ್ಟ್ ಕೊಡೋದೇ ನಮ್ಮ ಅರಿಶಿನ. ನೋಡಿ, ಈ ಥರ ನಿಮ್ಗೆ ಗೂಡು ಗೂಡು ಗೊತ್ತಾಗ್ತಿದೆಯಲ್ಲ. ಈಗ ಇಮ್ಮಿಡಿಯೇಟಾಗಿ ಟೈಮ್ ವೇಸ್ಟ್ ಮಾಡೋಂಗಿಲ್ಲ, ಇಮ್ಮಿಡಿಯೇಟ್ ಬೌಲ್ಗೆ ಹಾಕ್ಕೊಂಬಿಡ್ಬೇಕು. ನೀವೆಷ್ಟು ಬೇಗ ಬೌಲ್ಗೆ ಹಾಕ್ತೀರೋ ಇದಾಗಲೇ ಅದು ಕಾಯ್ತಾ ಇರುತ್ತೆ. ಸೊ ಇದನ್ನು ಮೇಲ್ಗಡೆ ಚೆನ್ನಾಗಿ ಟ್ಯಾಪ್ ಮಾಡಿಬಿಟ್ಟು ಬಿಟ್ಬಿಡೋಣ, ಇದು ಚೆನ್ನಾಗಿ ಆರಲಿ. ಹಂಗಂತ ಫ್ಯಾನ್ ಕೆಳಗಿಡಕ್ಕೆ ಹೋಗ್ಬೇಡಿ, ನಾರ್ಮಲ್ ಏರಲ್ಲೇ ಆರಲಿ ಇದು. ನೋಡಿ, ಚೆನ್ನಾಗಿ ಟ್ಯಾಪ್ ಮಾಡಿಬಿಟ್ಬಿಡೋಣ. ಓಕೆ, ಒಂದು ಐದರಿಂದ ಹತ್ತು ನಿಮಿಷ ಇದು ತಣ್ಣಕ್ಕಾಗೋಗುತ್ತೆ. ಒಂದು ಇಪ್ಪತ್ತು ನಿಮಿಷನೇ ಆಗಲಿ, ಚೆನ್ನಾಗಿ ತಣ್ಣಕ್ಕಾದ್ಮೇಲೆ ಅದಕ್ಕೆ ಮುಂಚೆನೇ ನಾನು ಮಾರ್ಕಿಂಗ್ ಹಾಕಿಟ್ಟಿದ್ದೀನಿ, ಯಾಕಂದರೆ ಆಮೇಲೆ ಮಾರ್ಕಿಂಗ್ ಹಾಕೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಬನ್ನಿ, ಇದನ್ನು ಡಿಮೋಲ್ಡ್ ಮಾಡಿ ತೋರಿಸ್ತೀನಿ. ವಾಹ್ ಶ್ವೇತಾ ಅವರೇ, ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಬೇಕು, ಓಕೆನಾ? ಈ ರಿಕ್ವೆಸ್ಟೆಡ್ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸ್ ಇವತ್ತೇ ನೋಡ್ತಾ ಇದ್ದರೆ ಈಗ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ದಸರಾ ಹಬ್ಬಕ್ಕೆ ನನ್ನ ಸೆಕೆಂಡ್ ಸ್ವೀಟು ನನ್ನ ವೀಡಿಯೋ ಬರ್ತಾ ಇರೋದು ನನ್ನ ಚಾನಲಲ್ಲಿ. ಸೊ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು ಮುಂಚಿತವಾಗಲೇ ಹೇಳ್ತಾ ಇದ್ದೀನಿ. ಪ್ರತಿದಿನವೂ ಹೇಳ್ತೀನಿ ಸ್ವೀಟ್ ಮಾಡುವಾಗ. ಒಂದ್ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ. ಆ ತುಪ್ಪ ಎಲ್ಲ ಹೆಂಗೆ ಹೀರ್ಕೊಂಡಿದೆ ಅಂದರೆ ನೀವು ನಿಜವಾಗ್ಲೂ ಇಷ್ಟಪಡ್ತೀರಾ. ಒಬ್ರೊಬ್ರಿಗೆ ಒಂದೊಂದು ಥರ ಮೈಸೂರು ಪಾಕ್ ಇಷ್ಟ. ನನಗೆ ತುಪ್ಪದ ಮೈಸೂರು ಪಾಕು ಇಷ್ಟ, ಗಟ್ಟಿ ಮೈಸೂರು ಪಾಕು ಇಷ್ಟ. ಕೆಲವ್ರಿಗೆ ತುಪ್ಪದ ಇಷ್ಟ, ಕೆಲವ್ರಿಗೆ ಗಟ್ಟಿ ಇಷ್ಟ ಇಲ್ಲ. ಸೊ ವೈಸ್ ವರ್ಸ. ಸೊ ಇವತ್ತಿನ ಈ ರಿಕ್ವೆಸ್ಟೆಡ್ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ನಾಳೆ ಇನ್ನೊಂದು ಒಳ್ಳೆ ಸೂಪರ್ ಡೂಪರ್ ರೆಸಿಪಿ ಜೊತೆ ನಾನು ಹೇಮಾ ಡೆಫಿನೆಟಾಗಿ ನಿಮ್ಮನ್ನ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ, ಈ ಸ್ವೀಟು ಸುಮಾರು ನೈಂಟಿ ನೈನ್ ಪರ್ಸೆಂಟ್ ಎಲ್ಲರಿಗೂ ಇಷ್ಟ ರೀ. ಒಂದು ಪರ್ಸೆಂಟ್ ನಮ್ಗೆ ಇಷ್ಟ ಇಲ್ಲ ಅಂತ ಹೇಳ್ಬೋದೇನೋ, ಅದು ನನಗೆ ಡೌಟು, ಓಕೆನಾ? ಸೊ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ನಾನು ಹೋಗ್ತೀನಿ. Thank you for watching.